Hello, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಉಷಾ ಇನ್ ವ್ಲಾಗ್. ನೋಡಿ, ಇವತ್ತು ಇಡ್ಲಿ ಮಾಡೋಣ ಅಂತ. ಅಂದರೆ ಎಮ್ ಟಿ ಆರ್ ಪೌಡ್ರ್ ಬರುತ್ತಲ್ಲ, ಅದರಲ್ಲಿ ಅದಕ್ಕೆ ಮೊಸರು ಕಲಸಿಟ್ಟಿದ್ದೀನಿ, ಸ್ವಲ್ಪ ಉಪ್ಪಾಕಿ. ಇವಾಗ ಚಟ್ನಿ ಮಾಡೋಣ ಅಂತ ಎಲ್ಲ ಹಾಕ್ಕೊಂಡಿದ್ದೀನಿ. ಚಟ್ನಿ ಪ್ರೊಸೆಸ್ ಎಲ್ಲ ತೋರಿಸಿದ್ದೀನಿ, ಅದಕ್ಕೆ ಜಾಸ್ತಿ ಏನೂ ತೋರಿಸ್ತಾ ಇಲ್ಲ ಅಷ್ಟೇ. ಇವಾಗ ಶೇಂಗಾ ಬೀಜ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಉಪ್ಪು, ಹುಣಸೆಹಣ್ಣು, ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ ಇಷ್ಟೇ ಚಟ್ನಿಗೆ. ಇವಾಗ ಈ ಕಡೆ ನೀರಿಟ್ಟಿದ್ದೀನಿ. ಅಂದರೆ ಇದು ಇಡ್ಲಿ ಕುಕ್ಕರಲ್ಲ ಇದು, ಅಂದರೆ ಕುಕ್ ಅಂದರೆ ಇಡ್ಲಿ ಮಾಡೋದು ಬರುತ್ತಲ್ಲ, ಅದು ತೊಗೊಂಡಿದ್ದೀನಿ. ಇಡ್ಲಿ ಕುಕ್ಕರಲ್ಲ, ವಿಷಲ್ ಕುಕ್ಕರ್ ಆದರೆ ವಿಷಲ್ ಹೊಡಿತೈತೆ. ಇದನ್ನ ನಾವೇ ನೋಡ್ಕೊಂಡು ಆಫ್ ಮಾಡಬೇಕು. ಇವಾಗ ಎಣ್ಣೆ ಪ್ಯಾಟ್ರನ್ಗೆಲ್ಲ ಎಣ್ಣೆ ಹಚ್ಬಿಟ್ಟು ಇವಾಗ ಇಡ್ಲಿಗೆ ಅದು ಪ್ಯಾಟ್ರನ್ನೆಲ್ಲ ಎಣ್ಣೆ ಹಚ್ಚಿದ್ನಲ್ಲ, ಅದಕ್ಕೆ ಇವಾಗ ಇಡ್ಲಿ ಹಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ಇಡ್ಲಿ ಹಿಟ್ಟು ಹಾಕ್ತಾಯಿದ್ದೀನಿ ಇವಾಗ ಎಲ್ಲ ಇದಕ್ಕೂ ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿ ಇಡೋದಷ್ಟೇ. ಅಂದರೆ ಈ ಥರ ಅಂದರೆ ಸಡನ್ನಾಗಿ ಇಡ್ಲಿ ಬೇಕಂದರೆ ಎಮ್ ಟಿ ಆರ್ ತೊಗೊಂಡು ಮೊಸರು ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿ, ಉಪ್ಪನ್ನು ಹಾಕೋದು ಬೇಡ, ಅದರಲ್ಲೇ ಇರುತ್ತೆ. ನಾನು ಸ್ವಲ್ಪ ಸಪ್ಪೆ ಅನ್ನಿಸ್ತು, ಅದಕ್ಕೆ ಉಪ್ಪು ಹಾಕಿದ್ದೀನಿ. ಚೆನ್ನಾಗಿರುತ್ತೆ ಈ ಥರ ಮಾಡಿ ನೋಡಿ. ಇವಾಗೆಲ್ಲ ಹಾಕ್ಬಿಟ್ಟು ಹಂಗೆ ಹಿಂದ್ಗಡೆ ಸೌಟಿಂದ ಆ ಥರ ಅಂತಿದ್ದೀನಿ ಅಷ್ಟೇ. ಚೆನ್ನಾಗಿ ಆಗುತ್ತೆ ಅಂತ, ಅಂದರೆ ರೌಂಡಾಗಿ ಚೆನ್ನಾಗಿ ಬರುತ್ತೆ, ಮಾಡಿ ನೋಡಿ. ಇದು ಲಾಸ್ಟಿಗೆ ತೋರಿಸ್ತೀನಿ ಆ ಥರ ಆಯಿತು ಅಂತ. ಅಂದರೆ ಕೆಲವೊಬ್ಬರಿಗೆ ನೀವು ತಮ್ಮಲೇ ನೋಡಿರ್ಬೋದು, ಕೆಮ್ ಕೆಲವೊಬ್ರಿಗೆ ಹಂಗೆ ಮನುಷ್ಯತ್ವನೇ ಇರೋಲ್ಲ, ಅವ್ರನ್ನ ಬೇಕಂತ ಮಾಡ್ತಾರೋ ಬೇಕಿಲ್ಲದೆ ಮಾಡ್ತಾರೋ ಮುಂದೆ ತೋರಿಸ್ತೀನಿ ಯಾಕಂತ. ನೋಡಿ, ಇಡ್ಲಿ ಎಷ್ಟು ಚೆನ್ನಾಗಾಗಿದೆ, ತುಂಬ ಪರ್ಫೆಕ್ಟಾಗಿದೆ. ಇವಾಗ ನೋಡಿ, ಎಲ್ಲ ತೆಗೆದ್ಬಿಟ್ಟು ಕೆಳಗಿಟ್ಟಿದ್ದೀನಿ. ಇವಾಗೆಲ್ಲ ತೆಗೆದ್ಬಿಟ್ಟು ಕುಕ್ಕರಲ್ಲಿ ಹಾಕಿಟ್ಟಿದ್ದೀನಿ ನೋಡಿ. ಎಷ್ಟು ಪರ್ಫೆಕ್ಟಾಗಿ, ಎಷ್ಟು ಚೆನ್ನಾಗಿ, ಎಷ್ಟು ಸ್ಮೂತಾಗಿತ್ತಂದರೆ ತುಂಬಾ ಚೆನ್ನಾಗಿತ್ತು. ಚಟ್ನಿಗೂ ಇಡ್ಲಿಗೂ ತುಂಬಾ ಕಾಂಬಿನೇಷನ್ ಚೆನ್ನಾಗಿತ್ತು. ನೋಡಿ, ಇವಾಗ ನಿಶಾಂತನ ಕರ್ಕೊಬರೋಣ ಅಂತ ಅಂಗನವಾಡಿ ಹತ್ರ ಹೋಗ್ತಾಯಿದ್ದೆ. ಅಂಗನವಾಡಿ ಮೇಡಮ್ ಹೊರಗೇನೋ ನಿಂತ್ಕೊಂಡು ಯಾರ ಹತ್ರನೋ ಮಾತಾಡ್ತಾ ಇತ್ತು. ಹಂಗೆ ಒಳಗೆ ಹೋದೆ. ನೋಡಿ, ಸ್ಕೂಲಾಗಲೇ ಊಟಕ್ಕೆ ಬಿಟ್ಟಿದೆ. ಎಲ್ಲರೂ ತಟ್ಟೆ ತಗೊಂಡು ಕ್ಯೂವಲ್ಲಿ ನಿಂತ್ಕೊಂಡಿದ್ದಾರೆ ಊಟಕ್ಕೆ. ಇದೆಲ್ಲ ನೋಡ್ತಾ ಇದ್ದರೆ ನಾನು ಸ್ಕೂಲಿಗೆ ಹೋದಾಗ ನಾವು ನಿಂತ್ಕೊತಿದ್ದಿದ್ದೆಲ್ಲ ನೆನಪಾಯಿತು. ಹಂಗೆ ಮುಂದೆ ಹೋಗ್ತಾ ನೋಡಿ, ರಾಯನ್ ಕಾಣಿಸ್ತಾ ಇಲ್ಲ ಅಂತ ನೋಡ್ಕೊತ ಹೋಗ್ತಾ ಇದ್ದೀನಿ. ಅವನೇನೋ ಒಳಗೆ ತಿಂತಾ ಇದ್ನು. ಅದನ್ನೇ ಅಲ್ಲಿರೋ ಅಕ್ಕ ಹೇಳ್ತು ನನಗೆ, ಒಳಗೆ ತಿಂತಾ ಇದ್ದೇನೆ ಬನ್ನಿ ಅಂತ. ಸರಿ ಅಂತಂದು ಸುಮ್ಮನಾದೆ. ಒಳಗೆ ಹೋಗಿ ನೋಡೋಣ ಅಂತ ಬಂದರೆ ಅವ್ನು ತಿಂತಾ ಇದ್ನಿನ್ನು.
ನೋಡಿ ತಿಂತಾ ಇದ್ದೇನೆ. ಇವತ್ತು ಅನ್ನ ಸಾಂಬಾರು ಮೊಟ್ಟೆ ಕೊಟ್ಟಿದ್ದಾರೆ. ವೀಕ್ಲಿ ಎರಡು ದಿನ ಮೊಟ್ಟೆ ಕೊಡ್ತಾರೆ. ಇವಾಗ ನಾನು ಅಲ್ಲಿದ್ದರೆ ಅವ್ನು ತಿನ್ನಲ್ಲ ಅಂತ ಹೊರಗೆ ಬಂದು ಕೂತ್ಕೊಂಡೆ. ಹೊರಗೆ ಬಂದು ಕೂತ್ಕೊಂಡ್ರೆ ಅವನೇ ತಿಂತಾನೆ ಹೋಗಿ ಇದೆ ನಮ್ಮ ಮಮ್ಮಿ ಅಂದ್ಕೊಂಡು ಬೇಗ ಊಟ ಮಾಡ್ತಾನೆ ಅಂತ ಹೊರಗೆ ಬಂದು ಕೂತ್ಕೊಂಡಿದ್ದೆ. ನೋಡಿ ಅಲ್ಲೊಂದು ಹುಡುಗಿ ಕಲರ್ ಡ್ರೆಸ್ ಇದೆಯಲ್ಲ, ಆ ಹುಡುಗಿ ಜಾಸ್ತಿ ಅಬ್ಸೆಂಟ್ ಆಗ್ತಾಳಂತೆ, ಅದಕ್ಕೆ ಊಟ ಇಲ್ಲ ಅಂತ ಪನಿಷ್ಮೆಂಟ್ ಕೊಡ್ತಾಯಿದ್ದಾರೆ. ಅಂದರೆ ಊಟ ಕೊಡ್ತಾರೆ, ಸುಮ್ಮನೆ ಎದುರಿಸ್ತಾ ಇದ್ದಾರೆ. ನಮಗೂ ಅದೇ ಥರ ಅಲ್ವಾ ಸ್ಕೂಲ್ ಡೇಸಲ್ಲಿ ಆ ಥರ ಹೇಳ್ತಾಯಿದ್ರು. ಆ ಹುಡುಗಿನ ನೋಡ್ಕೊತ ಕೂತ್ಕೊಂಡಿದ್ವಿ ನಾವು. ಏನೇ ಆಗಲಿ ಸ್ಕೂಲ್ ಲೈಫ್ ಇದೆಯಲ್ಲ ತುಂಬಾ ಅಂದರೆ ಮೆಮೊರೇಬಲ್ ಆಗಿರುತ್ತೆ. ಆ ಲೈಫು ಇನ್ನೊಂದು ಸರಿ ಬರೋಲ್ಲ, ಬರೋದು ಆಗಲ್ಲ. ಆ ಥರ ಆ ಸ್ಕೂಲ್ ಲೈಫಲ್ಲಿ ಏನು ನಮಗೇನು ಅನ್ನಿಸ್ತಾನೂ ಇರಲ್ಲ, ಯಾವ ಚಿಂತೆ ಇಲ್ಲ ಏನಿಲ್ಲ, ಆರಾಮಾಗಿ ತಿಂದ್ವೇನ ಊಟ ಮಾಡಿದ್ವೇನ ಓದೋದು ಒಂದು ಸ್ವಲ್ಪ ಅಸ್ ನಮ್ಗೆ ಓದೋದೇ ಒಂದು ಸ್ವಲ್ಪ ಟೆನ್ಷನ್, ಅದು ಬಿಟ್ಟರೆ ಬೇರೆ ಏನಿರಲ್ಲ, ಆರಾಮಾಗಿ ಇರ್ತೀವಿ. ಸ್ವಲ್ಪ ದೊಡ್ಡವರಾಗ್ತಾ ಆಗ್ತಾ ನಮ್ಮ ಲೈಫೇ ಚೇಂಜು, ನಾವೇ ಚೇಂಜ್ ಆಗಿಬಿಡ್ತೀವಿ ಫುಲ್ಲು. ಇವಾಗ ನೋಡಿ ರಾಯನ್ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂಗನವಾಡಿಯಿಂದ. ಅವನಂತೂ ಕೈ ಹಿಡ್ಕೊತೀನಿ ಅಂದರೆ ಬೇಡ ಬೇಡ ಅಂತಾನೆ. ನೋಡಿ ಯಾವ ಥರ ಮಾಡ್ತಾನೆ, ಸುಮ್ಮನಂತೂ ಹೋಗಲ್ಲ, ಏನಾದರೂ ಒಂದು ತರಲೆ ಮಾಡ್ಕೊತ ಇದು ಮಾಡ್ಕೊತ ಹೋಗ್ತಾ ಇರ್ತಾನೆ. ನೋಡಿ ಮೂಕ ಪ್ರಾಣಿಗಳು ಬಾಯಿ ಇರಲ್ಲ ಅವಕ್ಕೆ. ನಾವು ನಾವಾಗಲಿ ನಮಗೆ ಏನೇನು ಏನಾದರೂ ಆದರೆ ಬಾಯಿ ಬಿಟ್ಟು ಹೇಳ್ತೀವಿ. ಪಾಪ ಮೂಕ ಪ್ರಾಣಿಗಳು ಏನು ಹೇಳ್ತವೆ ಹೇಳಿ? ಊಟ ಬೇಕು ಅನ್ನಲ್ಲ, ನೀರು ಬೇಕು ಅನ್ನಲ್ಲ, ಅರ್ಚುತ್ತವೆ. ಅದನ್ನೇ ನಾವು ಅರ್ಥ ಮಾಡ್ಕೋಬೇಕು, ಅವಕ್ಕೇನೋ ಆಗಿದೆ ಅಂತ. ನಾವು ಒಂದು ಸ್ವಲ್ಪ ನಾವು ಎಚ್ಚರ ಇಟ್ಕೊಂಡು ಕೆಲಸ ಮಾಡಬೇಕು. ಯಾವುದೇ ಕೆಲಸ ಆಗಲಿ ನಮ್ಮಿಂದ ಇನ್ನೊಬ್ಬರು ಜೀವ ತೆಗೆಯೋ ಅಷ್ಟು ಆಗಬಾರ್ದು. ಗೊತ್ತಿದ್ದು ತೆಗಿತೀವೋ ಗೊತ್ತಿಲ್ಲದೆ ತೆಗಿತೀವೋ ಅದು ಮುಖ್ಯ ಅಲ್ಲ. ಒಟ್ಟು ಒಂದು ಜೀವ ಒಂದು ಸರಿ ಹೋದರೆ ನಾವು ಎಷ್ಟು ಪ್ರಾಯಶ್ಚಿತ್ತ ಮಾಡಿಕೊಂಡ್ರು ಆ ಜೀ ಹೋಗಿರೋ ಜೀವ ಮಾತ್ರ ವಾಪಸ್ ಬರೋಲ್ಲ. ಯಾಕೆ ಹೇಳ್ತಿದ್ದೀನಿ ಅಂತ ಮುಂದೆ ಗೊತ್ತಾಗುತ್ತೆ. ಇವಾಗ ಮನೆ ಹತ್ರ ಬಂದಿದ್ದೀನಿ ನೋಡಿ. ಇವನು ಕ್ಲೀನಾಗಿ ನಡೆಯೋ ಅಂದರೆ ಅತ್ತ ಇತ್ತ ಗೋಳಾಡ್ಕೊಂಡು ಬರ್ತಾ ಇದ್ದಾನೆ. ಅವರಪ್ಪ ಡ್ಯೂಟಿಗೆ ಹೋಗ್ತಾ ಐತೆ. ಇವಾಗ ನಾನು ನಿಶಾಂತನ ಕರ್ಕೊಬರೋಣ ಅಂತ ಹೋದೆ. ನಾನು ನಿಶಾಂತನ ಕರ್ಕೊ ಬರೋವಾಗ ಇದೇ ಫಸ್ಟ್ ಟೈಮ್ ನನ್ನ ಕಣ್ಣಲ್ಲಿ ನೀರು ಬಂದಿದ್ದು, ಆ ಥರ ಫೀಲ್ ಆಯಿತು ಅಲ್ಲಿ ನೋಡಿಬಿಟ್ಟು. ನೋಡಿ ನಮ್ಮ ಆಟೋದವರೆಲ್ಲ ಬಂದುಬಿಟ್ಟಿದ್ದಾರೆ, ಆಗಲೇ ಬಂದು ನಿಲ್ಲಿಸಿದ್ದಾರೆ. ನಮ್ಮ ಹೆಣ್ಮಕ್ಳು ಬಂದುಬಿಟ್ಟು ಕುತ್ಕೊಂಡಿದ್ದಾರೆ, ಇಲ್ಲಿ ನೆರಳಲ್ಲಿ ಕುತ್ ಕುತ್ಕೊಂಡಿರ್ತಾರೆ, ಅಂದರೆ ಬಿಸಿಲೆಲ್ಲ. ಅದರಿಂದ ನೋಡಿ ಇವಾಗ ನಿಶಾಂತನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಕಾರ್ ಯಾರ್ದೋ ನನಗೆ ಗೊತ್ತಿಲ್ಲ, ಪಾಪ ಒಂದು ಜೀವನೇ ತೆಗೆದಿದೆ ಕಾರು. ಅಂದರೆ ಗೊತ್ತಿದ್ದು ತೆಗೆದ್ರೋ ಗೊತ್ತಿಲ್ಲದೆ ತೆಗೆದ್ರೋ. ನೋಡಿ ಕಾರ್ ನಿಲ್ಲಿಸೋವಾಗೇನೋ ಅದು ಮರಿ ಅಲ್ಲಿ ನಾಯಿ ಮರಿ ಇತ್ತೇನೋ ಅದ್ರ ಮೇಲೆ ಹಂಗೆ ಹತ್ಸ್ಬಿಟ್ಟಿದ್ದಾರೆ, ಅಲ್ಲೇ ನಿಲ್ಲಿಸಿದ್ದಾರೆ ಹತ್ಸ್ಬಿಟ್ಟು. ನೋಡಿ ಆ ಥರ ನಾಯಿ ಇರ್ತದೆ ಇಲ್ಲ, ಹಾರನ್ ಮಾಡಿದರೆ ಹೋಗಿರೋದೇನೋ, ಅವ್ರಿಗೆ ಗೊತ್ತಿದ್ದು ಹತ್ಸಿದ್ರೋ ಗೊತ್ತಿಲ್ಲದೆ ಹತ್ಸ್ತಿದ್ರೋ ಗೊತ್ತಿಲ್ಲ. ನೋಡಿ, ಒಂದು ಜೀವ ಹೋಯ್ತು. ನೀವು ಎಷ್ಟೇ ದುಡ್ಡು ಕೊಡ್ತೀವಂದರು, ಎಷ್ಟೇ ಇದು ಮಾಡ್ತೀವಂದರು ಒಂದು ಜೀವ ಕೊಡೋಕ್ಕಾಗಲ್ಲ. ನಾವು ಎಷ್ಟೇ ದುಡ್ಡು ಸುರಿದ್ರೂ. ಇಂಥ ಅವ್ರು ಬೇಕಂತ ಮಾಡಿದ್ರೋ ಏನೋ ಗೊತ್ತಿಲ್ಲ, ಒಟ್ಟು ಅದು ತಪ್ಪೇ. ಒಂದು ಜೀವ ತೆಗಿಯೋಷ್ಟು ನಮಗೆ ದೇವರು ಇದು ಕೊಟ್ಟಿಲ್ಲ ಪರ್ಮಿಷನ್ ಅಂತಲ್ಲ, ಒಟ್ಟು ಒಂದು ಜೀವ ತೆಗಿಯೋ ಹಕ್ಕು ನಮಗಿಲ್ಲ. ಕೊಡೋ ಹಕ್ಕು ಇದೆ, ಅಂದರೆ ತೆಗಿಯೋ ಹಕ್ಕಿಲ್ಲ. ಆದ್ದರಿಂದ ನೋಡಿ, ಮೂಕ ಪ್ರಾಣಿಗಳು ಒಂದು ಸೈಡಿಗೆ ಹೊಡೆದ್ರೆ ಒಂದು ಸೈಡಲ್ಲಿ ಒಂದು ಹೆಂಗೆ ಹೋಗುತ್ತೋ ಹಂಗೆ ಹೋಗ್ತಾ ಇರ್ತವೆ. ನೋಡ್ಕೊಂಡು ಹೊಡಿಬೇಕು ಅಷ್ಟೇ. ನನಗಂತೂ ತುಂಬಾ ಬೇಜಾರಾಗ್ಬಿಡ್ತು. ಮ ಯಾರಿಗೇ ಆಗಲಿ ಮನುಷ್ಯತ್ವ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಅದು ನೋಡಿಬಿಟ್ಟು ನನಗಂತೂ ಕಣ್ಣಲ್ಲೇ ನೀರು ಬಂದುಬಿಡ್ತು. ಮನುಷ್ಯತ್ವ ಇಲ್ಲದೆ ಯಾರೂ ಬದುಕೋಕ್ಕಾಗಲ್ಲ. ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್.